Chikkamagaluru Saint Mary's ವಿದ್ಯಾರ್ಥಿನಿಯರು ಪಂಜಾಬ್ನಲ್ಲಿ ನಡೆದ ರಾಷ್ಟ್ರಮಟ್ಟದ ಕಬಡ್ಡಿ ಪಂದ್ಯದಲ್ಲಿ ಕರ್ನಾಟಕಕ್ಕೆ ಚಿನ್ನದ ಪದಕ ತಂದು ಹೆಮ್ಮೆ ತಂದಿದ್ದಾರೆ. ಮಲೆನಾಡ ಮಕ್ಕಳು ಯಾವುದಕ್ಕೂ ಕಮ್ಮಿ ಇಲ್ಲ ಅನ್ನೋದು ಎಲ್ಲರಿಗೂ ತಿಳಿದಿರುವ ವಿಷಯ. ಪ್ರತಿಯೊಂದು ಕ್ಷೇತ್ರದಲ್ಲೂ ಒಬ್ಬರಲ್ಲ ಒಬ್ಬರು ಏನಾದರೂ ಸಾಧನೆ ಮಾಡ್ತಾ ಇರ್ತಾರೆ. ಹೌದು, ಸದ್ಯ ಪ್ರೊ ಕಬಡ್ಡಿ ಲೀಗ್ ಕೂಡ ನಡೀತಾ ಇದೆ. ಎಲ್ಲಿ ನೋಡಿದ್ರೂ ಕಬಡ್ಡಿಯದ್ದೇ ಗುಣಗಾನ ನಡೀತಾ ಇದೆ. ಈ ಸಂದರ್ಭದಲ್ಲಿ ಕಾಫಿನಾಡಿನ ವಿದ್ಯಾರ್ಥಿನಿಯರು ಪಂಜಾಬ್ನಲ್ಲಿ ನಡೆದ ರಾಷ್ಟ್ರಮಟ್ಟದ ಕಬಡ್ಡಿ ಪಂದ್ಯಾವಳಿಯಲ್ಲಿ ಪಶ್ಚಿಮ ಬಂಗಾಳವನ್ನ ಸೋಲಿಸುವ ಮೂಲಕ ಕರ್ನಾಟಕ ತಂಡವನ್ನು ಚಾಂಪಿಯನ್ ಪಟ್ಟಕ್ಕೆ ಮುತ್ತಿಕ್ಕುವಂತೆ ಮಾಡಿದ್ದಾರೆ. ಇತ್ತೀಚೆಗೆ ಪಂಜಾಬಿನ ಬರ್ನಾಲಾದಲ್ಲಿ Council for the Indian School Certificate Examination ವತಿಯಿಂದ ಆಯೋಜಿಸಲಾಗಿದ್ದ ರಾಷ್ಟ್ರಮಟ್ಟದ ಕಬಡ್ಡಿ ಪಂದ್ಯಾವಳಿಗಳ 19ರ ವಯೋಮಿತಿಯ ಬಾಲಕಿಯರ ಪಂದ್ಯಾವಳಿಯಲ್ಲಿ ಮಲೆನಾಡ ಮಕ್ಕಳು ಭಾಗವಹಿಸಿದ್ದರು. ಚಿಕ್ಕಮಗಳೂರು ನಗರದ ಪ್ರತಿಷ್ಠಿತ ಸೆಂಟ್ ಮೇರಿಸ್ ಇಂಟರ್ನ್ಯಾಷನಲ್ ಶಾಲೆಯ ವಿದ್ಯಾರ್ಥಿನಿಯರಾದ ಸಿಂಚನಾ, ಜ್ಞಾನಗೌಡ, ಮೋಕ್ಷ ಲೋಕೇಶ್, ಸಾನ್ವಿ ಆಳ್ವಾ, ಹಿತೈಷಿ ಗೌಡ, ಶ್ರೇಷ್ಠ ಶೆಟ್ಟಿಯವರು ನಮ್ಮ ಕರ್ನಾಟಕ ರಾಜ್ಯವನ್ನ ಪ್ರತಿನಿಧಿಸಿ ಚಿನ್ನದ ಪದಕವನ್ನ ಗೆದ್ದಿದ್ದಾರೆ. ಇದೇ ಕ್ರೀಡಾಪಟುಗಳು ರಾಷ್ಟ್ರಮಟ್ಟದ ಮತ್ತೊಂದು ಪ್ರತಿಷ್ಠಿತ School Games Federation of India ಆಯೋಜಿಸುವಂತ ಕಬಡ್ಡಿ ಪಂದ್ಯಾವಳಿಗಳಿಗೆ ಆಯ್ಕೆಗೊಂಡಿರುವುದು ಜಿಲ್ಲೆಯ ಹೆಮ್ಮೆಯ ವಿಷಯವಾಗಿದೆ. ಚಿನ್ನದ ಪದಕ ಗೆದ್ದ ವಿದ್ಯಾರ್ಥಿನಿಯರಿಗೆ ಶಾಸಕರಾದ ಎಚ್.ಡಿ. ತಮ್ಮಯ್ಯರವರು ಅಭಿನಂದನೆಯನ್ನ ತಿಳಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಎಚ್.ಡಿ. ತಮ್ಮಯ್ಯನವರು, ಈ ಮಕ್ಕಳು ಚಿಕ್ಕಮಗಳೂರಿನ ಹೆಮ್ಮೆ. ಚಿಕ್ಕಮಗಳೂರು ಮೊದಲು ಕೇವಲ ಪ್ರವಾಸೋದ್ಯಮಕ್ಕೆ ಸೀಮಿತವಾಗಿತ್ತು. ಆದರೆ ಈಗ ಎಲ್ಲ ಕ್ಷೇತ್ರದಲ್ಲೂ ಪ್ರಖ್ಯಾತಿ ಹೊಂದುತ್ತಿದೆ ಎಂದರು.
ಎಲ್ರಿಗೂ ನಮಸ್ಕಾರ. ಶ್ರಾವಣ ಮಾಸ ಮುಗಿದು ಗೌರಿ ಗಣೇಶನ ಹಬ್ಬದ ಈ ಒಂದು ಸಂದರ್ಭದಲ್ಲಿ ಒಂದು ಸಿಹಿ ನಮ್ಮ ಚಿಕ್ಕಮಗಳೂರು ಜನತೆಗೆ ಸಿಹಿ ಸುದ್ದಿ. ಚಿಕ್ಕಮಗಳೂರಿನಲ್ಲಿ ಏನು ಇವತ್ತು ಕಬಡ್ಡಿ ಕೋಚ್ ಆಗಿರ್ತಕ್ಕಂಥ ಕುಮಾರ್ ಮತ್ತೆ ಮಂಜು ಅವರ ಕೋಚ್ ಅವರ ನೇತೃತ್ವದಲ್ಲಿ ಸಿಂಚನ ನೇತೃತ್ವದ ತಂಡ ಈ ಝೋನ್ ಲೆವೆಲ್, ರಾಜ್ಯ ಮಟ್ಟ ಮತ್ತೆ ರಾಷ್ಟ್ರ ಮಟ್ಟ, ಪಂಜಾಬ್ನಲ್ಲಿ ನಡೆದಂಥ ರಾಷ್ಟ್ರ ಮಟ್ಟದ ಕಬಡ್ಡಿ ಪಂದ್ಯಾವಳಿಯಲ್ಲಿ ಚಿನ್ನದ ಪದಕವನ್ನು ಗೆದ್ದಿರ್ತಕ್ಕಂಥದ್ದು ಚಿಕ್ಕಮಗಳೂರು ಜನತೆಗೆ ಒಂದು ಸಿಹಿ ಸುದ್ದಿ. ಹಾಗಾಗಿ ಈ ತಂಡಕ್ಕೆ ನಾನು ಮೊದಲು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತೆ ಈ ಎಲ್ಲ ಮಕ್ಕಳು ಒಂದು ಸಂತೋಷದ ವಿಚಾರ ಏನು ಅಂದ್ರೆ, ನನ್ನ ಕುಟುಂಬದ ನಾಲ್ಕು ಮಕ್ಕಳು ಸೆಂಟ್ ಮೇರಿ ಶಾಲೆನಲ್ಲೇ ಓದಿರೋದು. ಮೂರು ಜನ ಹೆಣ್ಮಕ್ಳು, ಒಬ್ಬ ಮಗ. ಅದೇ ರೀತಿ ಈ ಮಕ್ಕಳು ಸಹ ಎಲ್ಲರೂ ಸೆಂಟ್ ಮೇರಿ ಶಾಲೆನಲ್ಲೇ ಓದಿ ಇವತ್ತು ಈ ಒಂದು ಹಂತಕ್ಕೆ ತಲುಪಿರೋದು ಬಹಳ ಅಭಿನಂದನೀಯ. ಈ ಸೆಂಟ್ ಮೇರಿ ಶಾಲೆಯ ಏನು ಮುಖ್ಯಸ್ಥರಾದ ಲೋಬೋ ಮತ್ತು ಅಲ್ಲಿನ ಕ್ರೀಡಾ ತರಬೇತುದಾರರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇವರು ಮುಂದೆ ಈಗ ಹೇಗೆ ರಾಷ್ಟ್ರ ಮಟ್ಟದಲ್ಲಿ ಬೆಳೆದಿದ್ದಾರೆ, ಇದೇ ತಂಡ ಅವರ ಪ್ರತಿಭೆ ಹೊರಹೊಮ್ಮಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇವ್ರ ಮಕ್ಕಳು ಬೆಳೀಲಿ ಅಂತೇಳಿ ನಾನು ಈ ಕ್ಷೇತ್ರದ ಶಾಸಕರಾಗಿ ಅವರಿಗೆ ಶುಭವನ್ನು ಹಾರೈಸ್ತೇನೆ. ನಾನು ಇವರ ರೀತಿಯಲ್ಲೇ ಬಹುಶಃ ಪ್ರೈಮರಿ ಶಾಲೆ, ಹೈಸ್ಕೂಲ್ನಲ್ಲಿ ಮತ್ತು ಇವತ್ತೇನು ನಡೀತಾ ಇದೆ ದಸರಾ ಕ್ರೀಡಾಕೂಟ, ಈ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ನಾನು ಒಬ್ಬ ಕಬಡ್ಡಿ ಆಟಗಾರನಾಗಿ, ಇಲ್ಲಿ ಕೋಚ್ ಮಂಜು ನನ್ನ ಜೊತೆ ಕಬಡ್ಡಿ ಆಡ್ತಾ ಇದ್ದ. ನಾವು ಇಂಟರ್ ಡಿಸ್ಟಿಕ್ವರೆಗೂ ಕಬಡ್ಡಿ ಆಡಿರೋದ್ರಿಂದ ಕಬಡ್ಡಿ ಆಟದ ಬಗ್ಗೆ ನಮಗೆ ಭಾಳ ಪ್ರೀತಿ ಇದೆ. ಯಾಕೆ ಅಂತ ಹೇಳಿದ್ರೆ ಇದೊಂದು ಗ್ರಾಮೀಣ ಕ್ರೀಡೆ, ಹೆಚ್ಚು ಹಣ ವ್ಯಯ ಇಲ್ಲದಂತೆ ಆಡ್ತಕ್ಕಂಥ ಒಂದು ಗ್ರಾಮೀಣ ಕ್ರೀಡೆ ಕಬಡ್ಡಿ. ಈಗ ಪ್ರೋ ಕಬಡ್ಡಿ ಬಂದ ಮೇಲೆ ಒಂದಷ್ಟು ಹೆಚ್ಚು ಹೆಚ್ಚು ಅನುಕೂಲತೆ ಕಬಡ್ಡಿ ಆಡೋರಿಗೆ ಸಿಗ್ತಾ ಇದೆ. ನಾವು ಆಟ ಆಡುವ ಸಂದರ್ಭದಲ್ಲಿ ಮಣ್ಣಿನ ನೆಲದಲ್ಲಿ ಯಾವುದೇ ನ್ಯೂ ಕ್ಯಾಪ್ ಇಲ್ದಲೆ ಆಡುವಂಥ ಸಂದರ್ಭ. ಈಗ ಒಂದಷ್ಟು ಅವರಿಗೆ ರಕ್ಷಣಾತ್ಮಕವಾಗಿ ಆಡಲಿಕ್ಕೆ ಮ್ಯಾಟು ಎಲ್ಲ ಬಂದಿದೆ. ಇಂಥ ಸಂದರ್ಭದಲ್ಲಿ ಅವರೊಳಗಡೆ ಇರ್ತಕ್ಕಂಥ ಕ್ರೀಡಾ ಪ್ರತಿಭೆಯನ್ನು ಹೊರತಂದು ಅವರು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೀಲಿ. ನಮ್ಮ ಚಿಕ್ಕಮಗಳೂರು ಒಂದು ಭಾಳ ಇಡೀ ದೇಶ ಪ್ರಪಂಚಕ್ಕೆ ಪ್ರವಾಸೋದ್ಯಮಕ್ಕೆ ಹೆಸರುವಾಸಿಯಾದಂಥ ಜಿಲ್ಲೆ. ಇಂಥ ಜಿಲ್ಲೆ ಕ್ರೀಡೆನಲ್ಲೂ ನಮ್ಮ ದೇಶವನ್ನ ಗಮನ ಸೆಳೆಯುವಂಥದ್ದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆಯುವಂಥ ಕೆಲಸವನ್ನ ಕಬಡ್ಡಿ ತಂಡ ಮಾಡಲಿ. ವಿಶೇಷವಾಗಿ ಕಬಡ್ಡಿ ತಂಡ, ಕಬಡ್ಡಿ ಏನಿದೆ ನಮ್ಮದು ದೇಶೀಯ ಆಟ, ಕಬಡ್ಡಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಭಾರತ ದೇಶವನ್ನು ಇದುವರೆಗೂ ಯಾರೂ ಸೋಲ್ಸಕ್ಕೆ ಆಗಿಲ್ಲ. ಹಾಗಾಗಿ ನಮ್ಮ ದೇಶ ಸೋಲೇ ಕಾಣದ ಕ್ರೀಡೆ ಯಾವ್ದಾರ ಇದ್ರೆ ಅದು ನಮ್ಮ ಸ್ಥಳೀಯ ಕಬಡ್ಡಿ ಪಂದ್ಯಾವಳಿ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹಾಗಾಗಿ ನಾವು ಹೆಚ್ಚು ಗ್ರಾಮಾಂತರ ಗ್ರಾಮೀಣ ಭಾಗದ ಕ್ರೀಡೆಗಳನ್ನು ಹೆಚ್ಚು ಒತ್ತು ಕೊಡೋದ್ರ ಮುಖಾಂತರ ಸಾವಿರಾರು ವರ್ಷ ಇತಿಹಾಸ ಉಳ್ಳ ಇರ್ತಕ್ಕಂಥ ನಮ್ಮ ಭಾರತ ದೇಶ ಇಡೀ ಪ್ರಪಂಚದಲ್ಲಿ ಈ ರೀತಿ ಧರ್ಮ ಸಂಸ್ಕೃತಿಯನ್ನ ಇನ್ನೂ ಉಳಿಸ್ಕೊಂಡಿರ್ತಕ್ಕಂಥ ಯಾವ್ದಾರ ದೇಶ ಇದ್ರೆ ಅದು ನಮ್ಮ ಹೆಮ್ಮೆಯ ಭಾರತ ದೇಶ. ನಾವು ಈ ಭಾರತ ದೇಶದ ತಾಯ್ನಾಡಿನ ಭಾರತಾಂಬೆಯ ಮಕ್ಕಳಾಗಿ ನಾವು ದೇಶ ಪ್ರೇಮವನ್ನ ಮೊದಲು ಬೆಳೆಸ್ಕೊಬೇಕು. ಆ ನಿಟ್ಟಿನಲ್ಲಿ ಭಾರತ ದೇಶದ ಗ್ರಾಮೀಣ ಕ್ರೀಡೆಗಳನ್ನ ಮತ್ತಷ್ಟು ಉಳಿಸುವಂತ ಕೆಲಸವನ್ನ ಸರ್ಕಾರ ಮತ್ತೆ ಸಾರ್ವಜನಿಕರು ಮಾಡಬೇಕು ಅಂತೇಳಿ ಮನವಿ ಮಾಡಿ ಮತ್ತೊಮ್ಮೆ ಇವರೆಲ್ಲರಿಗೂ ಶುಭಾಶಯ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಕೋಚ್ ಆದಂತಹ ಕುಮಾರ್ ಅವರು ಮಾತನಾಡಿ, ನಮಗೆ ನಮ್ಮ ಸೆಂಟ್ ಮೇರಿ ಸ್ಕೂಲ್ನವರು, ಪೋಷಕರು ಸೇರಿದಂತೆ ಹಲವು ಜನ ಸಹಕಾರ ಮತ್ತು ಬೆಂಬಲವನ್ನ ನೀಡಿದ್ದಾರೆ. ಅವರಿಗೆಲ್ಲ ಧನ್ಯವಾದಗಳು. ಮಕ್ಕಳು ಕೂಡ ತುಂಬಾ ಶ್ರದ್ಧೆಯಿಂದ ಅಭ್ಯಾಸ ಮಾಡಿದ ಕಾರಣಕ್ಕೆ ನಮಗೆ ಚಿನ್ನದ ಪದಕ ದೊರೆತಿದೆ ಎಂದರು.
ನಿಮ್ ಮಕ್ಳೆಲ್ಲ ಇವತ್ತು ಗೋಲ್ಡ್ ಮೆಡಲ್ ತಗೊಂಡಿದ್ದಾರೆ, ನೋಡಕ್ಕೂ ಗೋಲ್ಡ್ ತರನೇ ಇದ್ದಾರೆ, ಗೋಲ್ಡ್ ಮೆಡಲ್ ತಗೊಂಡಿದ್ದಾರೆ ಇವತ್ತು. ಎಷ್ಟು ಖುಷಿ ಇದೆ ನಿಮಗೆ ಇದ್ರಲ್ಲಿ?
ತುಂಬ ಖುಷಿ ಆಗ್ತಿದೆ ಮೇಡಮ್.
ಸೊ ಈ ಕ್ರೆಡಿಟಲ್ಲಿ ನಮ್ಮ ಶಾಲೆಗೆ ತಲುಪಬೇಕು. ಸೊ ಯಾಕೆಂದರೆ ಎಲ್ಲ ಎಕ್ವಿಪ್ಮೆಂಟ್ಸ್ಗಳು, ಸೊ ನಮಗೆ ಗ್ರೌಂಡಿಗೆ ಏನು ವ್ಯವಸ್ಥೆ ಬೇಕು, ಮಕ್ಕಳಿಗೆ ಯಾವ ಥರದ್ದು ಫೆಸಿಲಿಟಿ ಬೇಕು, ಎಲ್ಲ ಎಕ್ವಿಪ್ಮೆಂಟ್ಸ್ ಪ್ರೊವೈಡ್ ಮಾಡಿದ್ದಾರೆ ನಮ್ಮ ಶಾಲೆ. ಸೊ ಎಲ್ಲ ನಮ್ಮ ಈ ಕ್ರೆಡಿಟು ನಮ್ಮ ಎಲ್ಲ ಶಾಲೆ ನಮ್ಮ ಮುಖ್ಯಸ್ಥರಿಗೆ ತಲುಪಬೇಕು ಮೊದಲಿಗೆ. ಯಾಕೆ ಅಂತ ಹೇಳಿದ್ರೆ ಎಲ್ಲದೂ ವ್ಯವಸ್ಥೆನ ನಮಗೆ ಮಾಡ್ತಿದ್ದಾರೆ. ನಿಜ, ನಮ್ಮ ಶಾಸಕರು ಹೇಳ್ದಂಗೆ, ಸೊ ಇಂಥ ಈ ಜಿಲ್ಲೆ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡ್ತೀವಿ ಅಂದರೆ ಅಂಥ ಶಾಲೆಯಿಂದ ಸಾಧ್ಯ. ಯಾಕೆಂದರೆ ಎಲ್ಲ ಗೇಮಿಗೂ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಎಲ್ಲ ಕೋಚಸ್, ಎಲ್ಲ ಗೇಮ್ಸ್ಗೆ ಎಲ್ಲರೂ ಕೋಚಸ್ ಇಟ್ಟಿದ್ದಾರೆ. ಮತ್ತು ಎಲ್ಲದೂ, ಸೊ ನಮ್ಮ ಮಕ್ಕಳಿಗೆ ಮ್ಯಾಟಿನ ವ್ಯವಸ್ಥೆ ಇರ್ಬೋದು, ಮತ್ತು ಇಂಡೋರ್ ವ್ಯವಸ್ಥೆ ಇರ್ಬೋದು, ಸೊ ಮಕ್ಕಳಿಗೆ ಏನು ಫೆಸಿಲಿಟಿ ಬೇಕು ಎಲ್ಲದೂ ವ್ಯವಸ್ಥೆ ಮಾಡ್ತಿದ್ದಾರೆ. ಅವರಿಗೆ ಮೊದಲಿಗೆ ನಾನು ತುಂಬ, ಮತ್ತು ಆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರೋಕೆ ನಂಗೆ ತುಂಬ ಖುಷಿ ಆಗ್ತಿದೆ. ಸೊ ಯಾಕೆಂದರೆ ತುಂಬ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ಮತ್ತೊಮ್ಮೆ ಅವರಿಗೆ ನಾನು ತುಂಬ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆ ಅಂದರೆ ತುಂಬ ನಮಗೆ ನಾವೇನೇ ಕೇಳ್ಕೊಂಡ್ರು, ಇನ್ನು ಮೆಡಿಕಲ್ ಕಿಟ್ಟಿಂದ ಹಿಡಿದು ಮಕ್ಕಳಿಗೆ ಏನೇ ವ್ಯವಸ್ಥೆ, ಏನೇ ಇಂಜುರಿ, ಸಣ್ಣ ಸಣ್ಣ ಇಂಜುರಿ ಆದರೂ ಇಮಿಡಿಯೇಟ್ಲಿ ಬಂದು ಸ್ಪಂದಿಸುವಂಥ ನಮ್ಮ ನರ್ಸ್ ಮೇಡಮ್ಗಳು ಪ್ರತಿಯೊಂದು ನಮಗೆ ಸಹಕಾರ ಮಾಡ್ತಿದ್ದಾರೆ. ನಮ್ಮ ಮುಖ್ಯಸ್ಥರು ನಮ್ಮ ಜೆರಾಲ್ಡ್ ಲೋಬೋ ಸರ್ ಮತ್ತು ನಮ್ಮ ಪ್ರಿನ್ಸಿಪಲ್ಲು, ನಮ್ಮ ವೈಸ್ ಪ್ರಿನ್ಸಿಪಲ್ ನಾಗರತ್ನ ಮ್ಯಾಮು ಮತ್ತು ಎಲ್ಲ ನನ್ನ ಕೆಲಸ ಮಾಡ್ತಿರೋದು ಎಲ್ಲ ನನ್ನ ಟೀಮು, ಎಲ್ಲ ನನ್ನ PE teachers ಎಲ್ಲರೂ ತುಂಬ ಹೆಲ್ಪ್ ಮಾಡ್ತಾರೆ.
ಟೀಮ್.
ಸೊ ಎಲ್ಲರೂ ಸಹಕಾರ ಮತ್ತು ನಮ್ಮ ಪೋಷಕರು, ಸೊ ಅವರು ಸಹ ಪ್ರತಿನಿತ್ಯ ನಮಗೆ, ನಾನು ಈವ್ನಿಂಗ್ ಮಾರ್ನಿಂಗ್ ನಮ್ಮ ಈವ್ನಿಂಗು 3ಗೆ ಸ್ಟಾರ್ಟ್ ಆದರೆ 5, 5:30 or 6 so madam evening.
ಹೌದು ಹೌದು. Morning 3, evening 3 ಇಂದ.
So evening 3ಕ್ಕೆ start ಆದರೆ ಒಂದು 6:30 7 ಗಂಟೆ ಆದರೆ ನನ್ನ ಪೇರೆಂಟ್ಸ್ ಹೊರಗಡೆ ಕಾಯ್ತಿರ್ತಾರೆ. ನಿಜ ಖುಷಿ ಆಗ್ತಿದೆ. ಯಾಕೆಂತಂದ್ರೆ dedication is very important madam.
ಹೌದು ಹೌದು.
So ಮಕ್ಕಳು ಅಷ್ಟೇ ಹಾರ್ಡ್ ವರ್ಕ್ ಮಾಡ್ತಾರೆ, ಮಕ್ಕಳ ಬಗ್ಗೆ ಮಾತಾಡೋಂಗಿಲ್ಲ. ಸೊ ಅದ್ರ ಜೊತೆಗೆ ಓದ್ತಿದ್ದಾರೆ. ನಮ್ಮ ಸ್ಕೂಲ್ ಓದಿಗೆ ಹೇಗೆ ಪ್ರಿಫರೆನ್ಸ್ ಕೊಡುತ್ತೆ ಹಾಗೆ ಸ್ಪೋರ್ಟ್ಸಿಗೂ ಸಹ ಅಷ್ಟೇ ಹೆಲ್ಪ್ ಮಾಡ್ತಿದ್ದಾರೆ. ಮತ್ತು ತುಂಬ ಚೆನ್ನಾಗಿತ್ತು ಮ್ಯಾಚು. ನಾವು ಝೋನ್ ಲೆವೆಲ್ ಫಸ್ಟ್ ಪ್ಲೇಸ್ ಆಯಿತು. ಝೋನಲ್ಲಿ ನಾವು ಮಕ್ಕಳು ವಿನ್ನರ್ಸ್ ಆದರು. ಝೋನ್ ವಿನ್ನರ್ಸಿಗೆ ಸ್ಟೇಟಿಗೆ ಹೋಗಿ ಸ್ಟೇಟಲ್ಲಿ ನಾವು 19 ಗರ್ಲ್ಸ್ ವಿನ್ನರ್ಸ್ ಆದರು. ವಿನ್ನರ್ಸಲ್ಲಿ ಅದರಲ್ಲಿ 5ರಿಂದ 6 ಟೀಮು ಅಂಡರ್ 19 ಟೀಮ್ ಬಂದಿತ್ತು ಅಂತ ಕಾಣುತ್ತೆ. So yes ma'am, yes ma'am, under 19.
Under 19.
ಅದರಲ್ಲಿ ನಮ್ಮವ್ರು ಫಸ್ಟ್ ಪ್ಲೇಸ್ ಆಯಿತು. ಫಸ್ಟ್ ಪ್ಲೇಸ್ ಆಗಿ ಅಲ್ಲಿ ಸೆಲೆಕ್ಷನ್ ಮಾಡ್ತಾರೆ. ಸೊ ಆ ಸೆಲೆಕ್ಷನಲ್ಲಿ ನಮ್ಮ ಮಕ್ಕಳು 6 ಜನ ಸೆಲೆಕ್ಷನ್ ಆದರು. 6 ಜನ ಸೆಲೆಕ್ಷನಲ್ಲಿ ಮತ್ತು ಟೋಟಲಿ ಟೀಮು ಕರ್ನಾಟಕ ಟೀಮಿಂದ ನಮ್ಮ ಸ್ಕೂಲಿಂದ 6 ಜನ ಸೆಲೆಕ್ಷನ್ ಆಗಿರೋರು. 6 ಜನ ಸೆಲೆಕ್ಷನಲ್ಲಿ ನಿನ್ನ 6 ಜನ ಓವರ್ ಆಲ್ ಡಿಸ್ಟಿಕ್, ಪ್ರತಿಯೊಂದು ಡಿಸ್ಟಿಕ್ಕಿಂದ ಒಂದೊಂದು ಮಕ್ಕಳು ಸೆಲೆಕ್ಷನ್ ಮಾಡಿ ಒಂದು ಟೀಮ್ ಮಾಡಿ ನಮಗೆ ಕಳಿಸ್ಕೊಟ್ಟಿದ್ರು ಇಲ್ಲಿಂದ ನಮ್ಮ ರೀಜನಲ್ಲಿಂದ. ಸೊ ಇಲ್ಲಿಂದ ನಾವು ಪಂಜಾಬಿಗೆ ಹೋಗಿ ಪಂಜಾಬಲ್ಲಿ ತುಂಬ ನಮ್ಮ ಮಕ್ಕಳಿಗೆಲ್ಲ, ಕೆಲವು ಮಕ್ಕಳಿಗೆ 2-3 ಜನ ಮಕ್ಕಳಿಗೆ ತುಂಬ ಅವರು ಆ ವೆದರು ಮಳೆ ತುಂಬ ಜಾಸ್ತಿ ಇತ್ತು. ಸೊ ಅದರಲ್ಲಿ ಅವ್ರ ಹೆಲ್ತ್ ಇಶ್ಯೂಸ್ ತುಂಬ ಇತ್ತು.
ಹೌದು ಹೌದು.
ಅದರಲ್ಲಿ ನಮ್ಮ ಮಕ್ಕಳು ಲೀಗ್ ಹಂತದಲ್ಲಿ ಒಂದು ಮ್ಯಾಚನ್ನ ನಾವು ಸೋತ್ಬಿಟ್ಟು ನಾರ್ತ್ ಇಂಡಿಯಾದ ಮೇಲೆ. ಸೊ ತುಂಬ ಟಫ್ ಇತ್ತು. ನಮ್ಮದು ತಮಿಳ್ನಾಡೊಂದು ತೆಲಂಗಾಣ, ಸಾರಿ ತಮಿಳ್ನಾಡು, ಪಾಂಡಿಚೇರಿ ಒಂದು ಟೀಮ್ ಇತ್ತು, ಎರಡು ಸ್ಟೇಟ್ ಆಗಿ ಒಂದು ಟೀಮು, ನೆಕ್ಸ್ಟು ಒರಿಸ್ಸಾ ಒಂದಿತ್ತು, ಮತ್ತು UP and Uttar Pradesh, UP ಒಂದು ನಮ್ಮ ಫೋಲಲ್ಲೇ ಇತ್ತು. ನಮ್ಮ ಫೋಲಲ್ಲಿ ಇದ್ದಿದ್ದು ಐದಾರು ಟೀಮು ತುಂಬ ಟಫ್ ಇತ್ತು. ಸೊ ಲೀಗ್ ಹಂತದಲ್ಲಿ ನಮ್ಗೆ ನಾಲ್ಕು ಮ್ಯಾಚ್ ಆಡಬೇಕಿತ್ತು, ಮೂರನ್ನ ಗೆದ್ದು ನಾವು ಒಂದನ್ನ ಲೂಸ್ ಆಯಿತು. ಸೊ ನಮ್ಮ ಮಕ್ಕಳೆಲ್ಲ ಅವ್ರದ್ದು ಹೆಲ್ತ್ ಇಶ್ಯೂಸ್ ಆಗಿ ಥರ ಡಿಪ್ರೆಸಿಗೆ ಹೋಗ್ಬಿಟ್ಟಿದ್ರು. ಸೊ ನಾವು ಆಗ್ತಿತ್ತೇ ಇಲ್ಲ, ನನಗೆ ತಲೆನೋವು ಆಗ್ಬಿಟ್ಟಿತ್ತು. ಸೊ ಟೀಮ್ ಚೆನ್ನಾಗಿದೆ, ಸೊ ಹಿಂಗಾಯ್ತಲ್ಲ ಅಂತ. ಬಟ್ ಒನ್ ಸೈಡ್ ಆಗ್ಬಿಡ್ತು ನಮ್ಮದು ಲೀಗ್ ಅಂತ ಲಾಸ್ಟ್ ಟೈಮ್ ಮ್ಯಾಚು. ಸೊ ನಮ್ಮ ಮಕ್ಕಳು, ನಾನು ಆಮೇಲೆ ಅದಕ್ಕೇನು ಅವರಿಗೆ ನಾನೇನೋ ತಲೆ ಕೆಡಿಸಿ ಯಾಕೆ ನೆಕ್ಸ್ಟ್ ಏನೂ ಮಾಡಲಿಲ್ಲ ಮೇಡಮ್, ಅದು ಆ ರೀತಿ ಏನೂ ಮಾಡಲಿಲ್ಲ ಮಕ್ಕಳಿಗೆ, ನೋ ಪ್ರಾಬ್ಲಮ್.
ಬೈಯೋದು ಗೀಯೋದು ಆ ಥರ ಎಲ್ಲ ಏನಿಲ್ಲ. ಫುಲ್ ಮೋಟಿವೇಟ್ ಮಾಡಿದ್ದೀರ.
ಸೊ ಹಾಗಾಗಿ ನೆಕ್ಸ್ಟ್ ಮ್ಯಾಚ್ ನನಗೇನಿತ್ತು ಅಂದರೆ ಲೀಗ್ ರನ್ನರ್ಸ್ ವಿನ್ನರ್ಸ್ ಇರುತ್ತೆ ನಮ್ಮ ಗೇಮಲ್ಲಿ. ಸೊ ನಾವು ಲೀಗ್ ರನ್ನರ್ಸ್, ಅದು ಲೀಗ್ ರನ್ನರ್ಸ್ ಆಗಿ ನಮಗೆ ಒರಿಸ್ಸಾ, ಸಾರಿ, ವೆಸ್ಟ್ ಬೆಂಗಾಲ್ ಬಿದ್ದರು. ವೆಸ್ಟ್ ಬೆಂಗಾಲಿಗೆ ನಮ್ಮ ಮಕ್ಕಳು ಲಾಸ್ಟ್ 3 ಇಯರ್ಸಿಂದ ಆಡ್ತಾ ಬಂದಿರೋರು. ಸೊ ಈಸಿಯಾಗಿ ಆಡ್ಕೊಂಡ್ರು, ನೋ ಪ್ರಾಬ್ಲಮ್, ಆರಾಮಾಗಿ ಆಡಿದ್ರು. ನೆಕ್ಸ್ಟ್ ಮತ್ತೆ ನಾರ್ತ್ ಇಂಡಿಯಾ, ನಾವೇನು ಸೋತಿದ್ದು ಅದೇ ಟೀಮು ನಮಗೆ ನಾರ್ತ್ ಇಂಡಿಯಾ ಟೀಮ್ ಫೈನಲಿಗೆ ಬಂದರು. ಸೊ ನಾರ್ತ್ ಇಂಡಿಯಾಗೆ ನನ್ನ ಮಕ್ಕಳಿಗೆ ಫುಲ್ಲು ಗೈಡು, ಜಸ್ಟ್ ಒಂದು ಅರ್ಧ ಗಂಟೆ ನಿಲ್ಸ್ಕೊಂಡು ಫುಲ್ 1 ಅವರ್ ಒಂದು ದಿನಾನು ಕೂರಿಸಿ ಮಕ್ಳಿಗೆ ಮಾತಾಡ್ಸಿಲ್ಲ, ಬಟ್ ರೆಸ್ಟ್ ಮಾಡಿಸಿದೆ, ಫುಲ್ ರೆಸ್ಟ್ ಮಾಡಿಸಿ ಜಸ್ಟ್ ಒಂದು ಅರ್ಧ ಗಂಟೆಲಿ ಮೋಟಿವೇಟ್ ಮಾಡಿ ಅವರಿಗೆ ಮತ್ತೆ ವಾಪಸ್ ಹೆಂಗೆ ಬಂದು ಮ್ಯಾಚ್ ಆಡಬೇಕು ಅನ್ನೋದನ್ನ ನಾನು ಹಂಗೆ ಗೈಡ್ ಮಾಡಿದೆ. ಮಕ್ಕಳು ಅದೇ ರೀತಿ ಆಡಿ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಆಡಿದ್ರು. ಯಾವುದೇ ಥರದ್ದು ನಾವು ಅವರಿಗೆ ಅಲ್ಲಿ ಏನು ಪಾಯಿಂಟು ಟೇಬಲಲ್ಲಿ ನಾವು ಅವರಿಗೆ ಮೇಲ್ ಹೋಗೋಕ್ಕೆ ಬಿಡಲೇ ಇಲ್ಲ ನಾವು. ಸೊ ಅದನ್ನು ತುಂಬ ಪ್ಲ್ಯಾನ್ ಮಾಡಿ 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 ಮ್ಯಾಚ್ ಆಡಿಸ್ಕೊಂಡೆ. ನಾವು ವಿನ್ನಾಯಿತು, ತುಂಬ ಖುಷಿ ಆಗ್ತಿದೆ. ನಿಜ ನನಗೆ ಈ ರೀತಿ ನಮ್ಮ ಎಲ್ಲ ನಮ್ಮ ಏನು ಈ ರಾಜಕೀಯ ಮುಖಂಡರುಗಳೆಲ್ಲ ಕರೆದಿ ನಮ್ಮ MLA ಸಾಹೇಬ್ರಾಗಿರ್ಬೋದು, ತುಂಬ ಖುಷಿ ಆಯಿತು. ಅವರೇ ಆಫೀಸಿಗೆ ಫೋನ್ ಮಾಡಿ ಅವರೇ ಖುದ್ದಾಗಿ ಕರೆದಿ ಹಿಂಗೆ ಬಾಪ ಅಂತ ಹೇಳಿದ್ರು. ನಿಜ ಖುಷಿ ಆಯಿತು. ಇದಕ್ಕೆಲ್ಲ ನನಗೆ ಈ ರೀತಿ ಎಲ್ಲ ಸಹಕಾರ ಮಾಡಿದಂಥ ಎಲ್ಲ ನನ್ನ ಸ್ಕೂಲ್ ಸೆಂಟ್ ಮೇರಿ ಸ್ಕೂಲಿಗೆ ನನ್ನ ಇದೆಲ್ಲ ಕ್ರೆಡಿಟ್ ಎಲ್ಲ ಅವರಿಗೆ ಸಲ್ಬೇಕಂತ ಹೇಳ್ತಾ.
ಜೊತೆಗೆ ನನಗೆ ಒಂದು ಡೌಟ್ ಏನಂತಂದ್ರೆ, ಈ ಸ್ಪೋರ್ಟ್ಸ್ ಅಲ್ಲೆಲ್ಲ ಇರುವಾಗ ಡಯಟ್ ಮೇಂಟೈನ್ ಮಾಡ್ಬೇಕು, ಈ ತರ ಫುಡ್ ಅನ್ನ ತಗೋಬೇಕು, ಅಂದ್ರೆ ಕಬಡ್ಡಿ ಅಂದ್ರೆ ಸ್ವಲ್ಪ ಸ್ಟ್ರೆಂತ್ ಇರಬೇಕು ಅಂತ ಹೇಳ್ತಾರೆ.
Yes ma'am, yes ma'am, yes ಮೇಡಮ್.
ಸೊ ನೀವು ಆ ರೀತಿ ಏನಾದ್ರು ಗೈಡೆನ್ಸ್ ಕೊಟ್ಟಿದ್ದೀರಾ?
ಇವರು ನನಗೆ 4 ಇಯರ್ದಿಂದ ಜೊತೆಲಿದ್ದಾರೆ. ಸೊ ಮೇಡಮ್, ಎಲ್ಲರೂ ಆಕ್ಚುಲಿ ಎಲ್ಲರೂ ನಾಲ್ಕು ನಾಲ್ಕು ಮೂರು ಮೂರು ಸಲ SGF ಆಡಿರೋರು. SGF and School Game Federation of India. So ನನಗೆ ಗೊತ್ತಿರೋ ಪ್ರಕಾರ ನಾನು ಒಂದು 2011-12ಗೆ ನಾವು ಸ್ಟಾರ್ಟ್ ಮಾಡಿದ್ವಿ, ನಾನು ಮಂಜು ಸರ್ ಕೋಚಿಂಗು. ಅವತ್ತಿಂದಲೂ ನನಗೆ ಗೊತ್ತಿರೋ ಪ್ರಕಾರ SGF ಯಾರೂ ಹೋಗಿಲ್ಲ ಮೇಡಮ್, ಇನ್ನು ಸ್ಕೂಲಿಂದಲೂ ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈ ನಮ್ದು ICSE easy ಅಂತ ಹೇಳ್ತಾರೆ, ಇದು ಕಾಂಟ್ ಬಿಲೀವ್ ಮ್ಯಾಮ್, ಯಾವುದೇ ಕಾರಣಕ್ಕೂ ಟಫೆ. ಯಾಕೆ ನನ್ನಂಥ ಕೋಚ್ಗಳು ಬೇರೆ ಬೇರೆ ಇರ್ತಾರೆ ಮೇಡಮ್.
ಹೌದು ಹೌದು.
ಯಾಕೆ ಹೇಳ್ತೀನಿ ಅಂದರೆ, ಸೊ ಡಯಟ್ ವಿಚಾರದಲ್ಲಿ ಹೇಳಿದ್ರಿ ತುಂಬ. ಇವರೆಲ್ಲ ನಾನು ವೇಯಿಂಗ್ ಚೆಕ್ ಮಾಡಿದಾಗ ಇವ್ರದ್ದು 65 ಇರ್ಬೇಕು ಅಂಡರ್ 19, ಅಂಡರ್ 14 48 weight.
ಓ okay.
So last year ಇಬ್ಬರು 14 ಆಡಿರೋರು ಇದ್ದಾರೆ.
ಹ್ಮ್.
ಅವ್ರು ಲಾಸ್ಟ್ ಇಯರ್ 48 ಇದ್ರು ವೆಯ್ಟು, ಬಟ್ ಇವತ್ತು ಅಂಡರ್ 19 ಆಡ್ತಾರೆ ಅಂದರೆ ಅದು ತುಂಬ ಎಫೆಕ್ಟೇ ಮ್ಯಾಮ್. ಮಕ್ಕಳು ತುಂಬ ಡೆಡಿಕೇಶನ್ ಹಾಕಿದ್ದಾರೆ, ಡಯಟು ಮತ್ತು ತುಂಬ ಖುಷಿ ಆಗುತ್ತೆ ಮೇಡಮ್.
ಹೌದು. ಹಾಕಿದ್ದಾರೆ.
ಮಕ್ಕಳ ಜೊತೆ ನನಗೆ ಇರೋಕ್ಕೆ ಖುಷಿ ಆಗ್ಬಿಡುತ್ತೆ. ಯಾಕೆಂದರೆ ನಾನು ಏನು ಹೇಳ್ತೀನಿ ಅದನ್ನು ಇವತ್ತು ಖಂಡಿತ ಮೇಡಮ್, ಇದನ್ನು ಮಾಡ್ಬೇಕಂದ್ರೆ ಮಾಡ್ತಾರೆ ಮೇಡಮ್.
ಚಾಚು ಚಪ್ಪದೆ ಮಾಡ್ತಾರೆ.
ನಿಜ ತುಂಬ ಖುಷಿ ಆಗ್ತಿದೆ. ಮತ್ತು ನಾರ್ತ್ ಇಂಡಿಯಾ ಜೊತೆ ಫೈನಲ್ ಆಡ್ಬೇಕಾದ್ರೆ ಅವರು ಕೋಚ್ ಇದಾರಲ್ಲ ಮೇಡಮ್, ಅವರು ತುಂಬ ಸೀನಿಯರು ಬಕ್ಷೀಶ್ ಅಂತ. ಸೊ ಅವ್ರು ಏಕಲವ್ಯ ಅವಾರ್ಡ್ ಇರೋರು.
ಓಕೆ.
ಸೊ ಅವ್ರಿದ್ರಿಗೆ ನಾನು ಕೂತಿ ಕೋಚ್ ಮಾಡ್ತೀನಿ ಅಂದ್ರೆ is great ma'am. ನಾನು ಅವ್ರಿದ್ರಿಗೆ ಗೆದ್ದೀನಿ ಅಂದ್ರೆ ತುಂಬ ನನಗೆ ಅಪ್ರಿಸಿಯೇಟ್ ಮಾಡಿದೆ ಖಂಡಿತ ಮ್ಯಾಮ್.
ಹೌದು ಹೌದು ಹೌದು. ನಮಗೆ ಪ್ರೌಡ್ ಫೀಲ್ ಆಗ್ತಿದೆ.
ಅಂತೂ ಕೋಚ್ ಇದ್ದವರು ನಾವು ಸಣ್ಣ ಹಳ್ಳಿ, ನಮಗೆ ಸಪೋರ್ಟ್ ಮಾಡೋರೇ ಇರಲಿಲ್ಲ ಮೇಡಮ್.
ಹೌದು ಹೌದು ಹೌದು, ನಿಜ ನಿಜ.
ನಿಜ ಮಕ್ಕಳಿಗೆ ಈ ರೀತಿ ಎಲ್ಲ ಸಪೋರ್ಟ್ ಸಿಗ್ತಿದೆ ಅಂದ್ರೆ ನಿಜ ಇವರು ಪುಣ್ಯರು. ನಮಗೆ ನಾವೇನು ಮ್ಯಾಚ್ ಗೆದ್ರು ನಮಗೆ ಗುರ್ತಿಸೋರೇ ಇರಲಿಲ್ಲ.
ಹೌದು, ನಿಜ ನಿಜ.
ನಾವು ಚೆನ್ನಾಗಿ ಆಡ್ತಿದ್ವು ಕಬಡ್ಡಿನ, ನಾವು ಹಳ್ಳಿಲಿ ಹುಟ್ಟಿರೋರು, ಕಬಡ್ಡಿ ನಮ್ಮ ಲೈಫ್ ಆಗಿದೆ.
ಹೌದು.
ಸೊ ನಾನು, ನಮ್ಮ ಮಂಜು ಸರು, ನಮ್ಮ ಮಕ್ಕಳು, ನಮ್ಮ ಪೇರೆಂಟ್ಸು ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಇದೇ ರೀತಿ ನಮ್ಮ ಶಾಲೆ ಮ್ಯಾಮ್.
ಓಕೆ.
ನಿಜ ಮ್ಯಾಮ್, ನನಗೆ ಗೊತ್ತಿರೋ ಪ್ರಕಾರ ಈ ಸಣ್ಣ ಡಿಸ್ಟಿಕ್ಕು ನಮ್ಮ ಸ್ಕೂಲಲ್ಲಿ ಎಲ್ಲ ವ್ಯವಸ್ಥೆನೂ ಮಾಡಿದ್ದಾರೆ ಮೇಡಮ್. ಎಜುಕೇಷನ್ ಏನಿಗೆ, ಎಜುಕೇಷನ್ ಜೊತೆಗೆ ಸ್ಪೋರ್ಟ್ಸು. ಅರ್ಲಿ ಮಾರ್ನಿಂಗ್ 5:30ಗೆ ಮಕ್ಕಳು, ಎಲ್ಲ ಬೋರ್ಡಿಂಗ್ ಮಕ್ಕಳು ನಾವು ಪ್ರೇಯರ್ ಮಾಡಿಸ್ತಾರೆ ನಮಗೆ ಪ್ರತಿಯೊಬ್ಬರು. ಸೊ ಎಲ್ಲ ಗೇಮಲ್ಲಿ ಇರೋರ್ನೆಲ್ಲ ಅವು ಗೇಮಿಗೆ ಕೋಚಿಂಗ್ ಹೋಗ್ತಾರೆ, ಇಲ್ದಿರೋ ಮಕ್ಕಳಿಗೆ ಸ್ಟಡಿ ಕೂರಿಸ್ತಾರೆ. ನಿಜ ಮೇಡಮ್, ತುಂಬ ಖುಷಿ ಆಗ್ತಿದೆ. ಈ ನಮ್ದು ಗೆಲುವು ನಮ್ಮ ಶಾಲೆ ಗೆಲುವು ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ madam.
All the best sir, ಒಳ್ಳೇದಾಗ್ಲಿ.
Thank you much.
ನಿಮ್ಮಂತ ಒಳ್ಳೆ ಕೋಚ್ ಸಿಕ್ಕಿರೋದು ಈ ಮಕ್ಳು ಪುಣ್ಯ ಅಂತ ಹೇಳ್ತೀನಿ. Very all the best sir, ಒಳ್ಳೇದಾಗ್ಲಿ ನಿಮ್ಗೆ.
Thank you so much madam, thank you so much.
Thank you sir.
ಕಬಡ್ಡಿಗೆ ಶ್ರಮ ಹಾಕಬೇಕು, ವರ್ಕೌಟ್ಸ್ ಮಾಡಬೇಕು, ಮತ್ತು ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು.
ಗುರು ಇರಬೇಕು. Yes sir.
ಇದಿದ್ರೆ ನೋಡಿದೆ ಸ್ವಲ್ಪ ಕೇರ್ಲೆಸ್ ಆಗಿ ಮಾತಾಡಿದ್ರೆ ಈಗ ಯಾರೂ ದಡ್ಡರಲ್ಲ. ನಾವು ಶ್ರಮ ಹಾಕ್ತಾ ಇರ್ತೀವಿ. ಗುರುಗಳಿಗೆ ಬೆಲೆ ಕೊಡದಿದ್ರೆ ಅವರು ತೊಂದರೆ ಆಗಲ್ಲ. ಚೆನ್ನಾಗಿ ಆಡಿದ್ರೆ, ಚೆನ್ನಾಗಿ ಬೆಲೆ ಕೊಟ್ಟರೆ ಅವರು ಮುಂದೊಂದು ದಿವಸ ಒಳ್ಳೆಯ ಸ್ಥಾನದಲ್ಲಿ ಬೆಳಿಬೋದು. ಈಗ ಮಕ್ಕಳು ಈಗ ಪಂಜಾಬ್ನ ಬರ್ನಲ್ಲಿ ಆಡಿದ್ದಾರೆ, ವಿನ್ನರ್ ಆಗಿದ್ದಾರೆ. ಅದೇ ರೀತಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ತುಂಬ ಒಳ್ಳೊಳ್ಳೆ ಆಟಗಾರರು ಇದ್ದಾರೆ. ಸುಮಾರು ನಮ್ಮ ಕುಮಾರನ ಕೋಚ್ ತರಬೇತಿಯಲ್ಲಿ ಬೆಳೆದಂಥ ಮಕ್ಕಳು ಸುಮಾರು ನಾವು 30ರಿಂದ 40 ಜನ ಮಕ್ಕಳು ನ್ಯಾಷನಲ್ಸ್ ಆಡಿದ್ದಾರೆ. ನ್ಯಾಷನಲ್ಸ್ ಅಂದರೆ ಒಂದು 300-400 ಜನ ಬಂದಿರ್ತಾರೆ. ಒಂದೊಂದು ಒಂದು 12 ಜನ ಸೆಲೆಕ್ಷನ್ಗೆ 300 ಜನ 400 ಜನ ಬಂದಿರ್ತಾರೆ. ಅದರಲ್ಲಿ 12 ಜನ ಸೆಲೆಕ್ಷನ್ ಮಾಡಬೇಕು. ಅಂಥದ್ರಲ್ಲಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ತುಂಬ ಶ್ರಮ ಹಾಕಿ ಚೆನ್ನಾಗಿ ಆಟ ಕಲಿತು ಅವರು ಸೆಲೆಕ್ಷನ್ ಆಗಿದ್ದಾರೆ. ಮೊದಲೆಲ್ಲ ಚಿಕ್ಕಮಗಳೂರು ಜಿಲ್ಲೆ ಅಂದರೆ ಯಾವುದೋ ಡಮ್ಮಿ ಟೀಮ್ ಅದು, ನಮಗೆ ಹೊಡೆದ್ಬಿಡ್ಬೋದು ಅಂತೇಳಿ ಆಗೋದು.
ಹೌದೌದು ಹೌದೌದು.
ಈಗ ಇಡೀ ಕರ್ನಾಟಕದಲ್ಲಿ ಒಂದು ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಒಂದು ಹೆಸರು ಮಾಡಿದೆ, ಹವಾ ಎಬ್ಸಿದ್ವಿ.
ಒಂದು ಹವಾ ಎಬ್ಸಿದೀರಾ.
ಹಾಯ್.
ಹೇಗಿತ್ತು ಮ್ಯಾಚು?
ಚೆನ್ನಾಗಿತ್ತು. ಹೇಳ್ಬೇಕಂದ್ರೆ ಸ್ವಲ್ಪ ಟಫ್ ಇತ್ತು ಮ್ಯಾಚು, ಬಟ್ ನಾವು ಚೆನ್ನಾಗಿ ಆಡಿ ಗೆದ್ವಿ. ಅದೆಲ್ಲ ಸರಿಗೆ ಹೇಳ್ಬೇಕಂತ ಇಷ್ಟಪಡ್ತೀನಿ. ಏಕೆಂದರೆ ಸರ್ ನಮಗೆ ತೋರಿಸಿದ ಒಂದು ಡೈರೆಕ್ಷನಿಂದ ನಾವು ಆಡಿ ಗೆದ್ವಿ. ಇಲ್ಲ ಅಂದಿದ್ದಿದ್ರೆ ನಾವು ನಿಜ ಆಡೋಕ್ಕಾಗ್ತಾ ಇರಲಿಲ್ಲ. ಮ್ಯಾಚಸ್ ಹೋದ ವರ್ಷದ್ಗಿಂತ ತುಂಬ ಟಫ್ ಇತ್ತು ಈ ಸಲ. ಎಲ್ಲ ಟೀಮು ಪ್ರಿಪೇರ್ ಆಗ್ಬಿಟ್ಟು ಬಂದಿತ್ತು. ತುಂಬ ಜನ ಪ್ಲೇಯರ್ಸ್ ಚೆನ್ನಾಗಿ ಆಡ್ತಾ ಇದ್ರು. ಅವರಲ್ಲಿ ನಾವು ಚೆನ್ನಾಗಿ ಆಡಿ ಆ ಟಫ್ ಮ್ಯಾಚ್ ಜೊತೆಗೆ ನಾವು ಅವರನ್ನ ಬೀಟ್ ಮಾಡಿ ಗೆದ್ದಿದ್ದೀವಿ ಅಂದರೆ we are really proud.
full ಖುಷಿ.
ಆ್ಯಂಡ್ ಸರಿಗೆ ತುಂಬ thanks ಹೇಳಕ್ ಇಷ್ಟಪಡ್ತೀನಿ, ಯಾಕೆಂದ್ರೆ ಸರ್ ಗೈಡೆನ್ಸ್ ಇರಲಿಲ್ಲ ಅಂದ್ರೆ ನಾವು ನಿಜ ಗೆಲ್ಲಕ್ ಆಗ್ತಾ ಇರ್ಲಿಲ್ಲ ಈ ಸಲ ಕರ್ನಾಟಕನ. ನಾವು ಕರ್ನಾಟಕನ ರೆಪ್ರೆಸೆಂಟ್ ಮಾಡಿ ಅಲ್ಲಿ ಗೆದ್ದಿದೀವಿ ಅಂದ್ರೆ we should be proud enough to say that. ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ ನಮ್ಮ ಸ್ಕೂಲ್ಗೂ ಸಹ. ನಮ್ಮ ಸ್ಕೂಲ್ ಕೊಟ್ಟಿರೋ ಈ ಪ್ರೊವೈಡೆನ್ಸಿಂದ ನಾವು ತುಂಬಾ ಚೆನ್ನಾಗಿ ಆಡೋಕ್ಕಾಗುತ್ತೆ. ಯಾಕೆಂದ್ರೆ ಮ್ಯಾಟ್, ಸರ್ ಹೇಳ್ದಂಗೆ ಮ್ಯಾಟ್ ಪ್ರೊವೈಡೆನ್ಸ್ ಇದೆ ನಮಗೆ. ಬಟ್ ಒಂದೊಂದು ಸ್ಕೂಲಲ್ಲಿ ಇರಲ್ಲ, ನಮಗೆ ಅಷ್ಟು ಪ್ರೊವೈಡ್ ಮಾಡಿದ್ದಾರೆ. ಸೊ ನಾವು ಮ್ಯಾಟಲ್ಲಿ ಆಡ್ತೀವಿ. 2 to 3 hours coaching ಕೊಡ್ತಾರೆ. ಆ ಕೋಚಿಂಗಿಂದ ನಾವು ಚೆನ್ನಾಗಿ ಆಡೋಕ್ಕೆ, ಸ್ವಲ್ಪ ಬಾಡಿ ಫಿಸಿಕಲ್ ಆಗಿರೋಕ್ಕೆ ಟ್ರೈ ಆಗುತ್ತೆ.
ಮ್ಯಾಚ್ ಎಲ್ಲ ಚೆನ್ನಾಗಿತ್ತು. ಸ್ವಲ್ಪ ಟಫ್ ಇತ್ತು, ಟೀಮ್ ಎಲ್ಲ ಟಫ್ ಟಫ್ ಇತ್ತು. ಲಾಸ್ಟ್ ಇಯರ್ಗಿಂತ ತುಂಬಾ ಟಫ್ ಇತ್ತು. ಅಂದ್ರೆ ನಮ್ ಕರ್ನಾಟಕದವ್ರನ್ನ 14-17 ಬಂದಿದ್ರಲ್ಲ, ಅವರೇ ಹೇಳಿದ್ರು, ಸೋಲ್ತೀರಾ ನೀವು, ಲೀಗ್ ಲಾಸ್ಟ್ ಮ್ಯಾಚ್ ಸೋತಾಗ, ಇಲ್ಲ ಸೋಲ್ತೀರಾ ನೀವು ಅಂತ ಹೇಳಿದ್ರು.
ಅಷ್ಟೇ ಹೇಳ್ಬಿಟ್ಟಿದ್ರು?
ಹಾ, ಅವ್ರು ಹೇಳಿದ್ರು. ಆತರ ಮಾತಾಡ್ಕೊಂಡಿದ್ರು ಅವ್ರವ್ರದ್ರಲ್ಲೇ. ಆದ್ರೆ ಆಕ್ಚುಲಿ ಅವ್ರಿಗೆ ಸೆಕೆಂಡ್ ಪ್ಲೇಸ್ ಬಂತು, ನಮ್ದು ಪ್ಲೇಸ್ ಆಯ್ತು, ಫಸ್ಟ್ ಪ್ಲೇಸ್ ಆಯ್ತು.
ನಾವು ಫಸ್ಟು ಮೂರ್ ಲೀಗ್ ಮ್ಯಾಚ್ ಗೆದ್ವಲ್ಲ, ಮತ್ತೆ ನಾರ್ತ್ ಇಂಡಿಯಾ ಮೇಲೆ ಸೋತ್ವಿ. ಆಮೇಲೆ ಸ್ವಲ್ಪ ಹೋಪ್ ಕಳ್ಕೊಂಡ್ವಿ ನಾವು. ನೆಕ್ಸ್ಟ್ ಫೈನಲ್ಸ್ಗೆ ಅವರೇ ಬರ್ತಾರೆ ಅಂತ ಗೊತ್ತಿತ್ತು. ಬಟ್ ಆಡ್ತೀವ ಅವ್ರ ಮೇಲೆ ಅಂತ ತುಂಬಾ ಭಯ ಇತ್ತು, ಮತ್ತೆ ಹೋಪ್ ಅಂತೂ ಚೂರು ಇರ್ಲಿಲ್ಲ. ಬಟ್ ಸರ್ರು ಅವತ್ತು ಬಂದು ಕುತ್ಕೊಂಡು ಹಾಫ್ ಅನ್ ಅವರ್ ಮಾತಾಡ್ಸ್ಯಾರ ನಮ್ಗೆ, ನೀವು ಹೋಪ್ ಕಳ್ಕೊಬೇಡಿ, ಪ್ಲೀಸ್ ಆಡಿ, ನಾನು ಇರ್ತೀನಿ. ಸರ್ ಇಲ್ದಲ್ಲೇ ನಿಜವಾಗ್ಲೂ ಏನೂ ಮಾಡಕ್ ಸಾಧ್ಯ ಇರ್ಲಿಲ್ಲ. ಅವನ್ ಅಂತ ಡೆಡಿಕೇಶನ್ ಇರೋ ಕೋಚು ಎಲ್ಲೂ ಸಿಗಲ್ಲ ಅಂತ ಹೇಳಕ್ ಇಷ್ಟಪಡ್ಬೋದು.
ಅದು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಅಷ್ಟು ಖುಷಿ ಇದೆ. ತುಂಬಾ ಖುಷಿಯಾದ ವಿಚಾರ. ಯಾಕಂದ್ರೆ ನಾನು ಒನ್ ಟೈಮ್ ಕಬಡ್ಡಿಲಿ ಆಟಗಾರನೇ. ಕಬಡ್ಡಿ ಮತ್ತು ಅಥ್ಲೆಟಿಕ್ಸ್ ಅಲ್ಲಿ ಇದ್ದೆ ಕಾಲೇಜಲ್ಲೆಲ್ಲ. ಮೈಸೂರು ಯೂನಿವರ್ಸಿಟಿವರೆಗೂ ಆಡಿದ್ದೀನಿ. ಬಟ್ ಏನಂದ್ರೆ ಅವಾಗ ನಮ್ಗೆ ಇಷ್ಟು ಸಪೋರ್ಟ್ ಇರಲ್ಲ, ಕೋಚಿಂಗ್ ಇರಲ್ಲ, ಪೇರೆಂಟ್ಸ್ ಸಪೋರ್ಟ್ ಇರಲ್ಲ. ಅಂದ್ರೆ ಸಪೋರ್ಟ್ ಅಂದ್ರೆ ಪೊಸಿಷನ್ ಹಂಗಿತ್ತು.
ಹೌದು ಹೌದು ಹೌದು
ಪೇರೆಂಟ್ಸ್ ಸಪೋರ್ಟ್ಸ್ ಅನ್ನೋದಕ್ಕೆ ತಪ್ಪಾಗುತ್ತೆ. ಅವಾಗಿನ ನಮ್ಮ ಬಡತನ ಇರ್ಬೋದು, ನಮ್ಗೆ ಬ್ಯಾಕ್ ಗ್ರೌಂಡ್ ಸರಿ ಇಲ್ದ ಕಾರಣ ಒಂದು ಮುಂದುವರೆಯಕ್ಕಾಗ್ಲಿಲ್ಲ. ಬಟ್ ಆದ್ರೂ ನಮಗೊಂದು ಇಂಟ್ರೆಸ್ಟ್ ಅಂತೂ ತುಂಬಾ ಇತ್ತು. ಆರ್ಮಿಗೆಲ್ಲ ಟ್ರೈ ಮಾಡಿದ್ದು, ಈ ತರ ಎಲ್ಲ. ಅಂದ್ರೆ ನಮಗೊಂದು ಆ ತರ ಒಂದು ಆಸೆ ಇತ್ತು, ಬಟ್ ಆಗಿಲ್ಲ. ಇವತ್ತಿನ ಒಂದು ನಮ್ಮ ಇದರಿಂದ ನಮ್ಮ ಮಗಳು, ಜೊತೆಗೆ ನಮ್ಮ ಈ ಮಕ್ಕಳು ಅಂತ ಹೇಳ್ಬೋದು ಎಲ್ಲರ ಒಂದು, ಮತ್ತೆ ನಮ್ಮ ಕೋಚ್ಗಳು. ಇವತ್ತು ಇಂಪಾರ್ಟೆಂಟ್ ಏನಂದ್ರೆ ಹಿಂದೆ ಗುರು ಇರ್ಬೇಕಂತೆ, ಮಕ್ಕಳಿಗೆ ಗುರಿ ಇರ್ಬೇಕಂತೆ. ಅದೆರಡು ಇದ್ರೆ ಇವತ್ತು ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಇವತ್ತು ಪ್ರೂವ್ ಮಾಡಿದಾವೆ ಮಕ್ಕಳು.
ಹಾಯ್ ಸರ್, ನಮಸ್ತೆ.
ಮೇಡಮ್.
ಹೇಗೆ ಅನಿಸ್ತಿದೆ ಮಗಳು ಗೋಲ್ಡ್ ಮೆಡಲ್ ತಂದಿರೋದು?
ತುಂಬಾ ಸಂತೋಷ ಆಗಿದೆ. ಆಮೇಲೆ ನನ್ನ ಮಗಳ ಥರ ಎಲ್ರಿಗೂ ನನ್ನ ಒಂದು ಅಭಿನಂದನೆಗಳು, ಎಲ್ಲ ಮಕ್ಕಳಿಗೂ. ಮತ್ತು ನಮ್ಮ ಕುಮಾರ್ ಸರ್ ಒಳ್ಳೆ ಕೋಚ್ ಕೊಟ್ಟು ಇದು ಮಾಡಿದ್ದಾರೆ, ಕಲಿಸಿದ್ದಾರೆ. ಮತ್ತೆ ಅವರಿಗೆ ಬಾರಿ ಮಕ್ಕಳ ಬಗ್ಗೆ ಕೇರು. ನಾವ್ ಯಾರು ಇಲ್ಲ ಅಂದ್ರೂ ಅಕಸ್ಮಾತ್ ಕರ್ಕೊಂಬರಕ್ಕೆ ಪ್ರಾಬ್ಲಮ್, ಅವರೇ ಮನೆ ತಂದು ಬಿಟ್ಟು ಹೋಗ್ತಾರೆ.
ಸ್ವಂತ ಮಕ್ಕಳು.
ಸ್ವಂತ ಮಕ್ಕಳ ನೋಡ್ತಾರೆ. ಇನ್ನು ಮುಂದೆ ಹಾಗೆ ಈ ಎಲ್ಲ ಮಕ್ಕಳನ್ನು ಇನ್ನು ಮುಂದೆ ಈಗಿನ ನ್ಯಾಷನಲ್ ಲೆವೆಲ್, ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಒಳ್ಳೆಯ ಥರದ ಕ್ರೀಡೆಯಲ್ಲಿ ಭಾಗವಹಿಸಲಿ ಅಂತೇಳಿ ಬಯಸ್ತೇನೆ.
ನಮಸ್ತೆ ಮ್ಯಾಮ್.
ನಮಸ್ತೆ.
ಮಗಳು ಗೋಲ್ಡ್ ಮೆಡಲ್ ಮನೆಗೆ ತಗೊಂಡ್ಬಂದಿದ್ದಾಳೆ. ನಿಮ್ ಮಗಳೇ ಒಂದ್ ಚಿನ್ನ, ಮನೆಗೆ ಒಂದ್ ಚಿನ್ನ ತಗೊಂಡ್ಬಂದಿದ್ದಾರೆ. ಹೆಂಗ ಅನಿಸ್ತಿದೆ?
ತುಂಬಾ ಖುಷಿ ಆಗ್ತಿದೆ. ಫಸ್ಟ್ ನಾನು ಸೆಂಟ್ ಮೇರಿ ಶಾಲೆಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದ್ರೆ ಫೌಂಡೇಶನ್ ಚೆನ್ನಾಗಿದ್ರೆ ಬಿಲ್ಡಿಂಗು ಚೆನ್ನಾಗಿರುತ್ತೆ. ಅವರು ಕುಮಾರ್ ಸರ್ ಅಂತ ಕಬಡ್ಡಿ ಸರ್ನ ಒಂದು ಕೋಚ್ ಆಗಿಟ್ಟು ಕರೆದು ಇಂಥ ಮಕ್ಕಳನ್ನ ಎಲ್ಲ ಒಂದು ಪ್ರತಿಭೆನ ಅವ್ರು ಹೊರ ಹಾಕಿದ್ದಾರೆ. ಖುಷಿ ಆಗ್ತಿದೆ. ಅವರಿಂದಲೇ ಇದು ಸಾಧ್ಯ ಆಯ್ತು, ಕುಮಾರ್ ಸರ್ ಇಂದ. ಒಬ್ರು ಕೋಚನ್ನ ಸೆಂಟ್ ಮೇರಿಸ್ ಶಾಲೆಯಲ್ಲಿ ಒಬ್ರು ಟೀಚರ್ ಆಗಿ ಇಟ್ಕೊಂಡು ಕಬಡ್ಡಿಗೆ ಪ್ರೋತ್ಸಾಹ ಕೊಡ್ತಾರೆ ಅಂದ್ರೆ ಖುಷಿ ಆಗ್ತಿದೆ. ಅವರಿಗೂ ಧನ್ಯವಾದ ಹೇಳ್ತೀನಿ, ಕುಮಾರ್ ಸರ್ಗುವೆ ಮತ್ತೆ ಮಕ್ಕಳುಗಳಿಗೂ.
ಹಾಯ್ ಮ್ಯಾಮ್, ನಮಸ್ತೆ.
ನಮಸ್ತೆ.
ಮಗಳು ಗೋಲ್ಡ್ ಮೆಡಲ್ ತಂದಿದ್ದಾಳೆ, ಎಷ್ಟು ಖುಷಿ ಇದೆ ನಿಮಗೆ?
ತುಂಬಾ ಖುಷಿ ಇದೆ. ಯಾಕಂದ್ರೆ ಅವಳು ತುಂಬಾ ಕಷ್ಟ ಪಡ್ತಾಳೆ. ಬೆಳಗ್ಗೆ ಹೋಗ್ತಾಳೆ, ಮತ್ತೆ ಸಂಜೆ ಬರ್ತಾಳೆ, ಮತ್ತೆ ಓದ್ತಾಳೆ, ಎಲ್ಲ ಮಾಡ್ತಾಳೆ. ಮತ್ತೆ ಸರ್ನು ಅಷ್ಟೇ ಅವಳಿಗೆ ಸಪೋರ್ಟ್ ಮಾಡ್ತಾರೆ. ಅವ್ರ ಪಪ್ಪನೂ ಅಷ್ಟೇ ತುಂಬಾ ಸಪೋರ್ಟ್ ಮಾಡ್ತಾರೆ ಅವಳಿಗೆ. ನಂಗೆ ಖುಷಿ ಆಯ್ತು.
ಖುಷಿ ಆಯ್ತಾ? Okay, thank you so much.
Thank you.
ಇಂಥ ಒಳ್ಳೆ ಮಕ್ಕಳನ್ನ ನಮ್ಮ ಚಿಕ್ಕಮಗಳೂರಲ್ಲಿ ಕೊಟ್ಟಿರೋದಕ್ಕೆ ನಮಗೆ ಖುಷಿ ಆಗ್ತದೆ, ಸಖತ್ ಪ್ರೌಡ್ ಆಗ್ತದೆ ಎಲ್ಲರೂ ಗೋಲ್ಡ್ ಮೆಡಲ್ ತಗೊಂಡ್ ಬಂದಿರೋದು.
ಆಮೇಲೆ ಅನ್ಕೊಂಡೆ ಕರ್ನಾಟಕ ಟೀಮ್ ಇಂದ ಮ್ಯಾನ್ ಆಫ್ the series ಇವಳಿಗೆ ಬಂತು, ತುಂಬಾ ಖುಷಿ ಆಯ್ತು ನನಗೆ.
ಸಖತ್, congratulations once again. Thank you so much.
Thank you.
Aisiri Today, voice of democracy.